ಒಂದು ಹತ್ತು ವರ್ಷಕ್ಕೆ ಮುಂಚೆ ಜಮೀನು ತೊಗೊಂಡು ಸುತ್ತಮುತ್ತ ಇಲ್ಲಿ ಏನು ಮಾಡೋಕ್ಕಾಗೋದೇ ಇಲ್ಲ ಅಂತ ಕೈ ಬಿಟ್ಬಿಟ್ಟಿದ್ರು.
ಹ್ಞೂ.
ಸೊ ಆ ಥರದ ಕಳೆಗಳು ಬಂದ್ರೇ ಭೂಮಿಯ ಉತ್ಕೃಷ್ಟತೆ ಹೆಚ್ಚುತ್ತೆ.
ಹಾಂ.
ನಾವೆಲ್ಲ ಏನು ಮಾಡ್ತೀವಿ, ಕಳೆನ ತೆಗೆದಾಕಕ್ಕೆ ಹೋಗ್ತೀವಿ.
ಹೌದು ಸರ್.
ಸೊ ಕಳೆನ ತೆಗೆದಾಕೋದು ಏನೋ ಕೈನಲ್ಲಿ.
ಕೀಟನಾಶಕ ಸದ್ಯ ಬಳಸ್ತೇವೆ.
ಹಳ್ಳಿಯವರು ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ ಜಾಸ್ತಿ, ಸಿಟಿಯವರು ಕೃಷಿಗೆ ಬರ್ತಾ ಇದ್ದಾರೆ.
ಹೌದು ಸರ್. ಹೌದು ಸರ್.
ಇದೊಂದು ಜೀವನ ಚಕ್ರ, ಅದು ತಪ್ಪು ಅಂತ ಹೇಳಲ್ಲ, ಇದು ತಪ್ಪು ಅಂತ ಹೇಳಲ್ಲ. ಸಾಕಷ್ಟು ಬಸ್ಸು, ಈ ರಗಳೆ, ಮನೆ ಮುಂದೆ ಒಂದು ಗಿಡ ಹಾಕೊಳಕ್ಕಾಗಲ್ಲ, ರಂಗೋಲಿ ಹಾಕಿದ್ರೆ ನಾಯಿ ಬಂದು ಅದ್ರ ಮೇಲೆ ಹೇತ್ ಹೋಗುತ್ತೆ
ಸರಿಯಾಗಿ ಒಡನಾಟ ಇಟ್ಕೊಳಕ್ಕಾಗಲ್ಲ ಅಕ್ಕಪಕ್ಕದಲ್ಲಿ ಯಾರಿಗೆ.
ಅಲ್ವಾ, ಒಡನಾಟಗಳು ಇಟ್ಕೊಳ್ಳೋಕ್ಕಾಗಲ್ಲ. ಆ ಥರ ಎಲ್ಲ ಮನೆ ಹತ್ತಿರಕ್ಕೆ ಕಂಟಿನ್ಯೂಸ್ ಆಗಿ ಪ್ರಾಸೆಸ್ಗೆ ಬೇಕಾಗಿರೋದು ಮಾಡ್ಕೊಂಡಿದ್ದೀವಿ.
ಹ್ಞೂ.
ದೂರ ಬಂದಷ್ಟು ನೋಡಿ, ಅದು ಹುಣಸೆ, ಕೊನೆಯಲ್ಲಿರೋದು ಹುಣಸೆ, ವರ್ಷಕ್ಕೊಂದ್ಸಲಿ ಬರುತ್ತೆ.
ಹಾಂ, ಹುಣಸೆ.
ಹುಣಸೆ ಆದಮೇಲೆ ಹಲಸು ಬಂದು ಬಿದ್ದಿದೆ, ಉಳುಮೆ ಮಾಡಿಲ್ಲ, ಏನೂ ಮಾಡಿಲ್ಲ, ನೋಡಿ ಚೆನ್ನಾಗಿ ಹುಟ್ಕೋತಾ ಇದೆ.
ಹಾಂ. ಹಾಂ.
ಇದ್ರದ್ದು ಕುಡಿ ಮುರ್ಕೊಂಡ್ರೆ ಒಂದು ದಿವಸಕ್ಕೆ ಸಾರ್ಗೆ ಹಾಕು.
ಹೌದು ಸರ್, ಆಗುತ್ತೆ. ಹ್ಞೂ.
ವಾಚ್ಮೆನ್ ಇರ್ಬೋದು, ಟೈಲರಿಂಗ್ ಇರ್ಬೋದು, ಗೌಂಡಿ ಕೆಲಸ ಇರ್ಬೋದು, ಆ ಥರ ಅಲ್ಲೋಟ್ ಹೋಗ್ತೀವಿ.
ಹೌದು ಸರ್.
ನಮಗೆ ತಿಂಗಳು ತಿಂಗಳು ದುಡ್ಡು ನೋಡೋಂಥ ಒಂದು ಸ್ವಭಾವ ಬಂದ್ಬಿಡುತ್ತೆ.
ಹಾಂ.
ತಪ್ಪು.
ಸರ್ ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಕಿಕ್ಕೇರಿ ಅಂತ.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಹಾಂ ಸರ್.
ನಾನು ಮೂಲತಃ ಕೃಷಿಕ.
ಹಾಂ.
ಈಗ ಕೃಷಿಯ ಬಗ್ಗೆ ಜನಗಳಿಗೆ ತಿಳಿ ಹೇಳೋದು ಅಥವಾ ಕೇಳಿದವ್ರಿಗೆ ಮಾಡಿಕೊಡೋದು, ಆ ಥರದ ಕೆಲಸಗಳನ್ನ ಮಾಡ್ತಾಯಿದ್ದೀನಿ.
ಹಾಂ. ಹಾಂ.
ಮೂಲತಃ ಅದನ್ನು ನೀವು ಇಂಗ್ಲೀಷಲ್ಲಿ ಹೇಳೋದಾದರೆ ಕನ್ಸಲ್ಟೆಂಟ್ ಫಾರ್ ಸಸ್ಟೈನಬಲ್ ಲಿವಿಂಗ್ ಅನ್ಬೋದು. ನಾನು ಸಲಹೆಗಾರ, ಸುಸ್ಥಿರ ಜೀವನಕ್ಕೆ ಸಲಹೆಗಾರ ಅನ್ನೋ ಥರ ಹೇಳ್ಬೋದು.
ಹಾಂ ಹಾಂ.
ಇದು ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಅಂತ ಹೇಳಿ ಜೆ ಎಸ್ ಎಸ್ ಹಾಸ್ಪಿಟ್ಲಲ್ಲಿ ಪೀಡಿಯಾಟ್ರಿಷಿಯನ್ ಆಗಿದ್ದಾರೆ.
ಹಾಂ.
ಅವರು ಸುಮಾರು ಈಗಾಗಲೇ ಒಂದು ಹತ್ತು ವರ್ಷಕ್ಕೆ ಮುಂಚೆ ಜಮೀನು ತೊಗೊಂಡು ಸುತ್ತಮುತ್ತ ಇಲ್ಲಿ ಏನು ಮಾಡೋಕ್ಕಾಗೋದೇ ಇಲ್ಲ ಅಂತ ಕೈ ಬಿಟ್ಬಿಟ್ಟಿದ್ರು.
ಹ್ಞೂ.
ಸೊ ಆ ಥರ ಇದ್ದಾಗಲೂ ಸಹ ಇಲ್ಲ ಹೇಳಿದೆ, ಭೂಮಿ ತಾಯಿನ ಹಂಗೆ ಅನ್ನೋ ಹಂಗಿಲ್ಲ. ಭೂಮಿ ತಾಯಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥ ನರ್ಚರ್, ಅಂದರೆ ನಾವು ಮಗುನ ಹೇಗೆ ನೋಡ್ಕೋತೀವೋ ಹಾಗೆ ನೋಡ್ಕೋಬೇಕು. ಆಮೇಲೆ ಅದನ್ನು ನಾವು ಸಾಯೋ ತನಕ ನಮ್ಮನ್ನು ನೋಡ್ಕೊಳ್ಳುತ್ತೆ ಅಂತ.
ಹ್ಞೂ.
ಅಕ್ಕಪಕ್ಕದ ಜಮೀನು ನೀವು ನೋಡಿದ್ರೆ ಗೊತ್ತಾಗ್ಬೋದು, ಅಲ್ಲಿ ಹುಲ್ಲು ಸಹ ಬೆಳೆಯೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಥವಾ ಬೆಳೀತಾ ಇಲ್ಲ. ಅದೇ ನಮ್ಮ ಜಾಗದಲ್ಲಿ ನೋಡಿ ಬೇಕಾದಷ್ಟು ವೈವಿಧ್ಯವಾದ ಕಳೆಗಳು ಬೀಳ್ತಾಯಿದೆ. ವೈವಿಧ್ಯಮಯವಾದ ಕಳೆಗಳು ಬಂದ್ರೇ ಭೂಮಿಯ ಉತ್ಕೃಷ್ಟತೆ ಹೆಚ್ಚುತ್ತೆ.
ಹಾಂ.
ನಾವೆಲ್ಲ ಏನು ಮಾಡ್ತೀವಿ, ಕಳೆನ ತೆಗೆದಾಕಕ್ಕೆ ಹೋಗ್ತೀವಿ.
ಹೌದು ಸರ್.
ಸೊ ಕಳೆನ ತೆಗೆದಾಕೋದು ಏನೋ ಕೈನಲ್ಲೇ ಕಿತ್ತಾಕ್ತೀವೋ, ಕೀಟನಾಶಕ ಇದು ಕೀಟನಾಶಕ ಹಾಕ್ಬೋದು ಅಥವಾ ಬೆಳೆ ಇದ್ರದ್ದು ನಾಶಕ ಹಾಕ್ಬೋದು ಅಲ್ವಾ, ವೀಡಿಸೈಡ್ ಅಂತ ಏನು ಕರಿತೀವಿ, ಅದೆಲ್ಲ ಹಾಕಿ ಹಾಳು ಮಾಡ್ತೀವಿ.
ಕೀಟನಾಶಕ ಸದ್ಯ ಬಳಸ್ತೇವೆ. ಕೀಟನಾಶಕ. ಹ್ಞೂ. ಹ್ಞೂ.
ಅದರ ಅವಶ್ಯಕತೆ ಇಲ್ಲ ಅನ್ನೋದು ಇಲ್ಲಿ.
ಹ್ಞೂ.
ಇದು ಈ ಒಂದು ಜಮೀನು ಈಗ ಇದು ಆರು ವರ್ಷದ ಮಗು ಇದು. ಸೊ ಆರು ವರ್ಷಕ್ಕೆ ಬರಡು ಭೂಮಿ ಒಂದು ನೆಲ ಇತ್ತಿಲ್ಲಿ.
ಹ್ಞೂ.
ಆ ನೆಲದಲ್ಲಿ ಇದೊಂದು ಹಲಸಿನ ಮರ ಇತ್ತು, ಅಲ್ಲೊಂದು ಮಾವಿನ ಮರ, ಇದೆರಡು ಬಿಟ್ಟು ಇನ್ನೇನೂ ಇರಲಿಲ್ಲ ಇಲ್ಲಿ.
ಏನೇನೂ ಇರಲಿಲ್ಲ. ಹಾಂ.
ಅಂಥ ಜಾಗದಲ್ಲಿ ಇವತ್ತು ನೀವು ನಿಂತಿದ್ದೀರಾ, ನೋಡ್ಬೋದು, ವೈವಿಧ್ಯಮತೆ ಇದೆ. ಬನ್ನಿ, ವೈವಿಧ್ಯತೆ ಏನಿದೆ ಅಂತ ನೋಡೋಣ ಫಸ್ಟು.
ಸರ್, ನೀವಿರೋದು ಮೇನ್ ಮೈಸೂರು ಸಿಟಿಯಲ್ಲೇ ಇರೋದು.
ಹಾಂ, ಈಗ ಮೈಸೂರು ಸಿಟಿನಲ್ಲಿ
ಈಗ ಆ, ಸಿಟಿ ಅವರು ಕೃಷಿ ಮಾಡೋಕ್ಕೆ ಹಿಂಜೇಟಾಗ್ತಾರೆ, ಅಂಥದ್ರಲ್ಲಿ ನೀವು ಮಾಡ್ತಾ ಇದ್ದೀರಾ.
ಹ್ಞೂ
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇದು?
ನಾನು ಕೃಷಿ ಮಾಡೋಕ್ಕೆ ಶುರು ಮಾಡಿ ಇಪ್ಪತ್ತೈದು ವರ್ಷ ಆಯಿತು ಇಪ್ಪತ್ತೈದು ವರ್ಷ ಆಯಿತು.
ಹಾಂ, ಇಪ್ಪತ್ತೈದು ವರ್ಷ.
ಸೊ ಕೃಷಿ ಆ್ಯಕ್ಚುಲಿ ನೀವು ಹೇಳಬೇಕಾದ್ರೆ ಇದು ಉಲ್ಟಾ ಆಗಿದೆ ಈಗ.
ಹ್ಞೂ ಹ್ಞೂ
ಹಳ್ಳಿಯವರು ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ ಜಾಸ್ತಿ, ಸಿಟಿಯವರು ಕೃಷಿಗೆ ಬರ್ತಾ ಇದ್ದಾರೆ.
ಹೌದು ಸರ್. ಹೌದು ಸರ್.
ಇದೊಂದು ಜೀವನ ಚಕ್ರ ಅಂದರೆ ಅದು ತಪ್ಪು ಅಂತ ಹೇಳಲ್ಲ, ಇದು ತಪ್ಪು ಅಂತ ಹೇಳಲ್ಲ. ಸಾಕಷ್ಟು ವರ್ಷ ಪಾಪ ಹಳ್ಳಿ ಜೀವನ ನೋಡಿದ್ದಾರೆ ಅವರು, ಅವರು ಒಂದು ಸ್ವಲ್ಪ ಸಿಟಿ ಜೀವನ ಹೇಗಿದೆ ಅಂತ ನೋಡಲಿ. ನೋಡಿದ ಮೇಲೆ ಈಗ ಸಿಟಿಯವ್ರಿಗೆ ಹೇಗಾಗಿದೆ, ಅಯ್ಯಪ್ಪ ಸಾಕಾಗಿದೆಪ್ಪ ಜೀವನ, ಈ ಕಾರು ಬಸ್ಸು ಈ ರಗಳೆ, ಮನೆ ಮುಂದೆ ಒಂದು ಗಿಡ ಹಾಕೊಳ್ಳೋಕ್ಕಾಗಲ್ಲ, ರಂಗೋಲಿ ಹಾಕಿದ್ರೆ ನಾಯಿ ಬಂದು ಅದ್ರ ಮೇಲೆ ಹೇತ್ ಹೋಗುತ್ತೆ
ಹೌದು ಸರ್. ಸರಿಯಾಗಿ ಒಡನಾಟ ಇಟ್ಕೊಳಕ್ಕಾಗಲ್ಲ ಇವಾಗ ಅಕ್ಕಪಕ್ಕದಲ್ಲಿ ಯಾರಿಗೂ.
ಅಲ್ವಾ, ಒಡನಾಟಗಳು ಇಟ್ಕೊಳ್ಳೋಕ್ಕಾಗಲ್ಲ. ಆ ಥರ ಎಲ್ಲ ಇರುವಾಗ ಅವ್ರು ಹೇಗೆ ಬರ್ತಾಯಿದ್ದಾರೆ, ಹಾಗೆ ಇನ್ನೊಂದು ಇವತ್ತೆಲ್ಲ ನಾಳೆ ಅವರು ಬರ್ತಾರೆ.
ಹ್ಞೂ
ಇವತ್ತು ನೀವು ಮನೆ ಒಳಗೆ ನೋಡಿರ್ಬೋದು, ಚಿಟ್ಟೆಗಳದ್ದು ಒಂದು ಪ್ಲಾಸ್ಟಿಕ್ ಸಿಗುತ್ತೆ, ಅದು ಅಂಟಿಸ್ಕೊಂಡು ಚಿಟ್ಟೆ ಅಂದರೆ ಆನಂದ ಪಡ್ತಾಯಿದ್ದಾರೆ.
ಹೌದೌದು.
ಇಲ್ಲಿ ನೋಡಿ, ಇಲ್ಲಿ ಚಿಟ್ಟೆಗಳು ಎಲ್ಲ ಕಡೆ ನೆಲದ ಮೇಲೆ ಆರಾಮಾಗಿ ಓಡಾಡ್ಕೊಂಡಿದೆ ಚಿಟ್ಟೆ. ಆಮೇಲೆ ನೋಡಿ ಸೀಬೆಹಣ್ಣು, ಪೇರ್ಲಹಣ್ಣು ಅಂತ ನೀವು ಕರಿತೀರ.
ಹಾಂ ಹಾಂ ಸರ್.
ಹಾಂ, ಒಂದು ನಾಲ್ಕು ವೆರೈಟಿ ಹಾಕಿದ್ವಿ. ನಾಲ್ಕು ವೆರೈಟಿನಲ್ಲೂ ಸಮೃದ್ಧವಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಅದು ಕೆಳಗಡೆ ಬಿದ್ದು ಹಣ್ಣು ಬೇರೆ ಪ್ರಾಣಿಗಳು ತಿಂತಾ ಇದೆ, ಕೀಟಗಳು. ಅಂದರೆ ನಮಗೇನಾಗಿದೆ ಅಂದರೆ ನಾವು ತಿನ್ನೋದು ಮಾತ್ರ ಆಹಾರ ಅನ್ನೋದು ಬಂದಿದೆ.
ಹಾಂ
ಲಿವ್ ಆ್ಯಂಡ್ let live ಅಂತ ನೀವು ಎರಡೂ ಇದಕ್ಕೆ ಅಂದರೆ ನಮಗೂ ಮತ್ತು ಪ್ರಕೃತಿಗೆ ಎರಡಕ್ಕೂ ಕೊಟ್ಟಾಗ ಅದು ಸಾಕಷ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ಇದು.
ಹಾಂ ಸರ್, ಇದು ಸುಮಾರು ಎಷ್ಟು ಎಕರೆ ಇದೆ ಸರ್ ಇದು?
ಸೊ ನೀವು ಒಂದು ಎಕರೆ ಒಂದು ಎಕರೆ ಇದು.
ಒಂದು ಎಕರೆಯಲ್ಲಿ. ಹಾಂ ಹಾಂ
ಒಂದು ಎಕರೆನಲ್ಲಿ ನೀವು ನೋಡ್ದಂಗೆ ಇಲ್ಲಿ ನೋಡ್ತಾ ಹೋಗಿ ಮನೆ ಹತ್ತಿರಕ್ಕೆ ಹೂ ಬೇಕು, ಸೊ ಮನೆ ಹತ್ತಿರಕ್ಕೆ ಹೂ ಹಾಕ್ಕೊಂಡಿದ್ದೀವಿ. ನುಗ್ಗೆ ಸೊಪ್ಪು ಬೇಕು. ತೆಂಗಿನ ಮರ ನೋಡಿ ನಲವತ್ತು ನಲವತ್ತು ಅಡಿ ದೂರಕ್ಕೆ ಹಾಕ್ಕೊಂಡಿದ್ದೀನಿ ತೆಂಗಿನ ಮರ.
ಹಾಂ ಎಷ್ಟಿದಾವೆ ಸರ್ ತೆಂಗಿನ ಮರ?
ಓಕೆ, ಈ ಕಡೆಗೆ ಆ ಕಡೆ ನೋಡಿದ್ರೆ ನಾ ನಂಬರ್ಸ್ ನನಗೆ ಇವತ್ತು ಮರ್ತು ಹೋಗಿದೆ.
ತೆಂಗಿನ ಮರ ಎಷ್ಟಿದಾವೆ ಸರ್? ಹಾಂ ಹಾಂ
ಬಟ್ ನೋಡಿ ಈ ಸಾಲು ಫುಲ್ ತೆಂಗಿನ ಮರ ಇದೆ ಅಲ್ವಾ ನೋಡಿ, ಹಿಂಗೆ ಲೆಕ್ಕ ಹಾಕ್ಕೊಂಡ್ರೆ ಒಂದು ಎರಡು ಮೂರು ನಾಲ್ಕು ಐದು ಹೀಗೆ ಹತ್ತು, ಸುಮಾರು ಒಂದು ಒಂಬತ್ತು, ಮತ್ತು ನಲವತ್ತೈದು ಮರ ಇದೆ, ಹೆಚ್ಚು ಕಡಿಮೆ ನಲವತ್ತೈದು ಮರ ಇದೆ.
ಹಾಂ ಹ್ಞೂ
ಮಾವಿದೆ ನೋಡಿ, ಸಂಪಿಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಹಾಂ, ನುಗ್ಗೆ ನೋಡಿ, ಅದು ಮೀಟ್ರ್ ನುಗ್ಗೆ ಅಂತ ಕರೀತಾರೆ. ಒಂದು ಮೀಟ್ರ್ ಉದ್ದ ಇದೆ ನೋಡಿ ಅದು ನುಗ್ಗೆ ನೋಡಿ ಎಷ್ಟು ಉದ್ದ ಇದೆ ಕಾಯಿ, ಅದು ಕಾಣುತ್ತಲ್ವ, ಅಷ್ಟುದ್ದ ಕಾಯಿ ಅದು ಮೀಟ್ರ್ ನುಗ್ಗೆ ಅಂತ ಕರೀತಾರೆ.
ಯಾವ್ದು ಸರ್? ಹಾಂ ಹಾಂ ಸರ್.
ಒಬ್ಬರು ಡಾಕ್ಟರ್ ಮೃತ್ಯುಂಜಯಪ್ಪ ಅಂತ ಅವರು ಅವ್ರ ಮನೇಲಿತ್ತು, ಅವ್ರ ಮನೆಯಿಂದ ತಂದು ಹಾಕಿ ಅದ್ರ ಬೆಳವಣಿಗೆ ನೋಡ್ತಾ ಇದ್ದೀವಿ.
ಹಾಂ ಸರ್, ನೀರಾವರಿ ಏನಾದರೂ ವ್ಯವಸ್ಥೆ ಇದೆ ಸರ್ ಇಲ್ಲಿ?
ನೀರಾವರಿ ಡ್ರಿಪ್ ಇರಿಗೇಷನ್ ಇದೆ. ಫಸ್ಟು ಇಲ್ಲಿ ಬೋರ್ವೆಲ್ ತೋಡಿದಾಗ ಏಳ್ನೂರು ಎಂಟುನೂರು ಎಂಟುನೂರ ಹತ್ತು ಅಡಿಗೋ ಏನೋ ನೀರು ನಿಂತಿತ್ತು.
ಹಾಂ ಸರ್.
ನಾವು ಆಮೇಲೆ ಏನು ಮಾಡಿದ್ವಿ ನೋಡಿ, ಈ ಥರ ಟ್ರೆಂಚಸ್ ಮಾಡಿದ್ದೀವಿ ಎಲ್ಲ ಕಡೆಗೆ. ಇಲ್ಲೊಂದು ಟ್ರೆಂಚ್ ಇದೆ ನೋಡಿ, ಅಲ್ಲೊಂದು ಟ್ರೆಂಚ್ ಇದೆ, ಆ ಕಡೆಗೆ ಒಂದು ಟ್ರೆಂಚ್ ಇದೆ. ಬನ್ನಿ ಇಲ್ಲಿ ತೋರಿಸ್ತೀನಿ ಟ್ರೆಂಚು. ಸೊ ಇದು ಮೂರಡಿ ಆಳ ಇತ್ತು ಟ್ರೆಂಚು. ಈಗ ಮೇಲ್ಮಣ್ಣು ಮುಚ್ಚಿ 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 ಇಲ್ಲಿ ಟ್ರೆಂಚ್ ಇದೆಯಾ ಅನ್ನೋ ಥರ ಆಗಿದೆ ಇಲ್ಲಿ ಅಲ್ವಾ.
ಹ್ಞೂ
ನೋಡಿ ಇಲ್ಲಿ ಟ್ರೆಂಚ್ ಕಾಣುತ್ತೆ. ಸೊ ಈ ಥರ ಮುಖ್ಯವಾಗಿ ಈ ಇಳಿಜಾರಿಗೆ ಅಡ್ಡಲಾಗಿ ಇಳಿಜಾರಿಗೆ ಅಡ್ಡಲಾಗಿ ಮೂರು ಟ್ರೆಂಚ್ ಮಾಡಿದ್ವಿ.
ಹ್ಞೂ
ಸೊ ಅದರಲ್ಲೇ ನೀರು ನಿಂತು ಇಲ್ಲಿ ನೋಡಿ ಎಲ್ಲಿ ಟ್ರೆಂಚ್ ಇದೆ ಅಲ್ಲಿ ನೋಡಿ ಹುಲ್ಲು ಎಷ್ಟು ಚೆನ್ನಾಗಿದೆ ಅಲ್ವಾ, ಸೊಗಸಾಗಿದೆ ಹುಲ್ಲು.
ಹೌದು ಸರ್.
ಆಮೇಲೆ ನೋಡಿ ಇಲ್ಲಿಂದ ಮುಂದಕ್ಕೆ ಬಂದರೆ ಇವೆಲ್ಲ ಸಪೋಟ. ಈಗ ಹೇ ಆರ್ಥಿಕ ಬೆಳೆ ಅನ್ನೋದು ಎಲ್ಲ ಪ್ರತಿಯೊಂದು ಆರ್ಥಿಕ ಬೆಳೆನೇ, ಚಿಕ್ಕು ಅಂತ ಏನು ಕರಿತೀರಾ ನೋಡಿ.
ಹ್ಞೂ. ಹೌದು ಸರ್.
ಇದು ನಮಗೇನಾಗುತ್ತೆ, ಈ ಆರ್ಥಿಕ ಬೆಳೆಯಾಗಿ ಇಲ್ಲಿ ಈ ತೋಟವನ್ನು ನೋಡ್ಕೊಳ್ಳೋನಿಗೆ ಅವನ ಸಂಬಳ. ಅದಕ್ಕೆ ನೋಡಿ ಚಿಕ್ಕು ಇಲ್ಲಿ ಮೇಯ್ನು.
ಹಾಂ.
ಹಾಂ,
ಎಷ್ಟಿದೆ ಸರ್ ಚಿಕ್ಕು?
ಹತ್ತತ್ತಡಿಗೆ ಹಾಕಿದ್ದೀವಿ ನೋಡಿ ಚಿಕ್ಕು.
ಹತ್ತು ತಡಿ.
ಹತ್ತಡಿಗೆ ಹಾಕಿ ಆರು ವರ್ಷ ಆಗಿದೆ. ಈಗ ಅದು ಕ್ರೌನ್ ಅಂದರೆ ಅದರ ಮುಗಿಲು ತಟ್ಟುತ್ತಾ ಇದೆ. ಸೊ ಇನ್ನೂ ಏನು ಅಂಥ ಪ್ರಾಬ್ಲಮ್ ಇಲ್ಲ.
ಹಾಂ.
ಪ್ರಾಬ್ಲಮ್ ಬಂದಾಗ ಒಂದು ಗಿಡ ಕಡಿಯೋದು ನಮ್ಗೆ ಅರ್ಧ ಗಂಟೆ, ಗಿಡ ಬೆಳೆಸೋದಕ್ಕೆ ಹತ್ತು ವರ್ಷ ಬೇಕು.
ಹೌದು ಸರ್. ಹ್ಞೂ.
ಸೊ ನಾವು ಸಪೋಟ ಗಿಡ ಎಷ್ಟು ದೂರದಲ್ಲಿ ಹಾಕಬೇಕು ಅಂತ ನಾವೇನಾದ್ರು ಬುಕ್ ಓದೋಕೆ ಹೋದರೆ ಇಪ್ಪತ್ತೈದು ಅಡಿ ಮೂವತ್ತಡಿ ಅಂತ ಹೇಳ್ತಾರೆ.
ಹ್ಞೂ.
ನೋಡಿ ಇಲ್ಲೇ ನೋಡಿ ಹತ್ತಡಿ ದೂರದಲ್ಲಿದೆ, ಏನಾಗಿದೆ?
ಏನಾಗಿದೆ?
ಏನೂ ಆಗಲ್ಲ. ಮುಖ್ಯವಾಗಿ ಬಿಸಿಲು ನೆಲಕ್ಕೆ ಬೀಳದೇ ಇರೋಂಗೆ ಹಿಡಿದಿಟ್ಕೊಂಡಿದೆ.
ಹಾಂ ಹಾಂ.
ಆಮೇಲೆ ಬಿದ್ದಿರೋ ಎಲೆನ ನಾವೆಲ್ಲೂ ತೆಗಿಯಲ್ಲ, ಅಷ್ಟು ಎಲೆಗಳು ಇಲ್ಲೇ ಬಿದ್ದು ಇಲ್ಲೇ ಸಂಸ್ಕರಣೆ ಆಗ್ತಾಯಿದೆ. ನೀವು ನಡೆದ್ರೆ ಗೊತ್ತಾಗತ್ತೆ ಎಷ್ಟು ಕುಸ್ಮಿಯಾಗಿದೆ ಇದು ಅಂತ ಅಲ್ವಾ.
ಹ್ಞೂ.
ಫ್ಲೋರ್ ಬೆಡ್ ಅಂತ ಏನು ಕರಿತೀವಿ, ಅದು ಬಹಳ ಮೃದುವಾಗಿದೆ ಇದು.
ಸರ್, ನೀವು ಮೂಲತಃ ಕೃಷಿಕರೇನಾ ಏನಾದರೂ ಈ ಕೆಲಸ?
ಸಿ ಹಾಗೆ ಲೆಕ್ಕ ಹಾಕ್ಕೊಂಡ್ರೆ ಎಲ್ಲರೂ ಮೂಲತಃ ಕೃಷಿಕರೇನೆ.
ಹಾಂ ಹಾಂ.
ನಮ್ಮ ತಾತಂದು ಇನ್ಫ್ಯಾಕ್ಟ್ ಕಿಕ್ಕೇರಿನಲ್ಲಿ ಕಬ್ಬು ಬೆಳೀತಿದ್ರು, ಬೆಲ್ಲ ಮಾಡ್ತಿದ್ರು, ಆಲೆ ಮನೆ ಇತ್ತು, ಬೆಲ್ಲ ತೊಗೊಂಡೋಗಿ ಚನ್ನರಾಯಪಟ್ಟಣಕ್ಕೆ ಮಾರೋರು, ಗಾಡಿ ಕಟ್ಕೊಂಡೋಗಿ ಆ ಥರ ಇತ್ತು.
ಹಾಂ.
ಅವರ ಮಕ್ಕಳು ನಮ್ಮ ಚಿಕ್ಕಪ್ಪ, ನಮ್ಮ ತಂದೆ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲ ಕೆಲಸಕ್ಕೆ ಸೇರಿಕೊಂಡ್ರು. ಈಗ ನೆಕ್ಸ್ಟ್ ಜನರೇಷನ್ ನಮ್ಮಲ್ಲಿ ನಾನು ಕೃಷಿ ಮಾಡ್ತಾಯಿದ್ದೀನಿ, ನಮ್ಮ ಚಿಕ್ಕಪ್ಪನ ಮಗ ಇನ್ನೊಬ್ಬ ಕೃಷಿ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ.
ಸೊ ಆ ಥರ ಒಂಥರ ಬ್ಯಾಲೆನ್ಸಿಂಗ್ ಆ್ಯಕ್ಟ್. ಅವಾಗವಾಗ ಪ್ರಕೃತಿನಲ್ಲಿ ಏನೇನು ಸಿಗತ್ತೆ ಅದನ್ನು ನಾವು ಆಯಾಯ ಕಾಲಕ್ಕೆ ತಕ್ಕಂತೆ ಹೊಂದಿಸ್ಕೋತಾ ಇದ್ದೀವಿ ಅಷ್ಟೇ.
ಹ್ಞೂ.
ನೋಡಿ ಕಾಣುತ್ತಾ ಸಪೋಟ ನೋಡಿ ಇಲ್ಲಿ. ಹಾಂ, ಸಪೋಟದಲ್ಲಿ ಕ್ರಿಕೆಟ್ ಬಾಲ್ ಮತ್ತು ಒಬ್ಲಾಂಗ್ ಅಂತಿದೆ. ಇದು ಒಬ್ಲಾಂಗ್, ಇದು ನೋಡಿ ಒಬ್ಲಾಂಗು ಇದು ಆ್ಯಕ್ಚುಲಿ ಆಗಿದೆ.
ಹಾಂ.
ಈಗ ಡಾಕ್ಟ್ರ್ ಬರ್ತಾರೆ ಇವತ್ತು ಭಾನುವಾರ, ಬಂದಾಗ ಒಂದಷ್ಟು ತೊಗೊಂಡು ಹೋಗೋದಕ್ಕೂ.
ಹಾಂ.
ಅವರು ಅಷ್ಟೇ ಮಾರಾಟ ಮುಖ್ಯ ಉದ್ದೇಶ ಇಟ್ಕೊಂಡಿಲ್ಲ ಒಂದು ಎಕರೆನಲ್ಲಿ, ಆದರೆ ಮಾರಾಟಕ್ಕೆ ಆಗುವಷ್ಟು ಅವ್ರ ಹತ್ರ ಬಿಡ್ತಾ ಇದೆ ಈಗ.
ಹಾಂ ಹಾಂ. ಸರಿ.
ಈಗ ನೋಡಿ ನೀವು ಸಪೋಟ ಈಗ ಲೆಕ್ಕ ಹಾಕ್ಕೊಂಡ್ರು ಈಗ ಸಪೋಟ ಕುಯ್ಲಾಗಿದೆ, ಇದು ಆಫ್ ಸೀಸನ್ ಇದೀಗ.
ಹಾಂ.
ನೋಡಿ ಆಲೇ ಈಗ ಹದಿನೈದು ಅಡಿ ಇಪ್ಪತ್ತಡಿ ಬಂದಿದೆ ಸಪೋಟ.
ಹಾಂ.
ಮಾವು ಈ ವರ್ಷ ತುಂಬ ಚೆನ್ನಾಗಿ ಬಂತು. ಆಲ್ಮೋಸ್ಟು ನಮ್ಮ ಮನೆಯಿಂದ ಹಿಡಿದು ಎಲ್ಲರ ಮನೆಗೂ ಮಾವಿನ ಹಣ್ಣು ಕೊಟ್ಟಿದ್ದರು.
ಹ್ಞೂ. ಹ್ಞೂ.
ಸೊ ಮಾವನ್ನು ಎಂಜಾಯ್ ಮಾಡಿದ್ದೀವಿ ಇಲ್ಲಿಂದ. ನೋಡಿ ಈ ಸಾಲಲ್ಲಿರೋದು ಮಾವು ಫುಲ್ಲು, ಇಲ್ಲಿಂದ ಅಲ್ಲಿ ತನಕ ಮಾವು.
ಇದು ಯಾವ ತಳಿ ಸರ್ ಮಾವು?
ಮಾವಿನಲ್ಲಿ ಈಗ ಮಲ್ಗೋಬ ಇದೆ, ಬಾದಾಮಿ ಇದೆ, ಆಮೇಲೆ ರಸ್ಪುರಿ ಇದೆ, ಆಮೇಲೆ ಇದು ಗಿಣಿಮುತ್ತಿ ಮಾವಿನಕಾಯಿ ಅಂತ ಕರಿತೀವಲ್ಲ ಅದು ಅಷ್ಟು ಇದೆ.
ಹಾಂ. ಹಾಂ. ಹಾಂ.
ಆ ಮನೆ ಮತ್ತು ಮನೆ ಮಟ್ಟಕ್ಕೆ ಬೇಕಾದಷ್ಟು ಇದೆ.
ಹಾಂ.
ಈ ಸಾಲಿನಲ್ಲಿ ನೋಡಿ, ಈ ಸಾಲಿನಲ್ಲಿ ಫುಲ್ಲು ನೇರಳೆ, ಜಮ್ ನೇರಳೆ ಇದು, ಜಮ್ ನೇರಳೆ ಪನ್ನೇರಳೆ ಅಂಥೇಳಿ ಎರಡು ಥರ ಮೂರು ಥರ ನೇರಳೆ ಇದೆ ಇಲ್ಲಿ.
ಹಾಂ, ಇವು
ಇದು ನೀವು ಲೆಕ್ಕ ಹಾಕೋಬೋದು. ಇದು ನಾವು ಹೇಗೆ ಪಶ್ಚಿಮಕ್ಕೆ ಹೋಗ್ತಾ ಇದ್ದೀವಿ, ವಾರ್ಷಿಕವಾಗಿ ಏನು ಬರುತ್ತೆ ಅದು ಮಾತ್ರ ಹಾಕೋತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಮನೆ ಹತ್ತಿರಕ್ಕೆ ಕಂಟಿನ್ಯೂಸ್ ಆಗಿ ಪ್ರಾಸೆಸ್ಗೆ ಬೇಕಾಗಿರೋದು ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್.
ದೂರ ಬಂದಷ್ಟು ನೋಡಿ, ಅದು ಹುಣಸೆ, ಕೊನೆಯಲ್ಲಿರೋದು ಹುಣಸೆ, ವರ್ಷಕ್ಕೊಂದ್ಸಲಿ ಬರುತ್ತೆ.
ಹಾಂ, ಹುಣಸೆ.
ಹುಣಸೆ ಆದಮೇಲೆ ಹಲಸು, ಹಲಸು ಯಾವಾಗ ಬೇಕಾದ್ರೂ ಬಂದು ಕಿತ್ಕೋಬೋದು.
ಹಲೋ.
ಪಶ್ಚಿಮದ ನೆರಳು ಒಳಗಡೆ ತರುತ್ತೆ.
ಹಾಂ ಹಾಂ ಹಾಂ.
ಹುಣಸೆ, ಹಲಸು, ನೇರಳೆ, ನೇರಳೆ ಆದಮೇಲೆ ಮಾವು, ಮಾವು ಆದಮೇಲೆ ಸಪೋಟ, ಸಪೋಟ ಆದಮೇಲೆ ನಿಮಗೆ ಸೀಬೆ, ಸೀಬೆ ಆದಮೇಲೆ ನಿಂಬೆ, ಮೋಸಂಬಿ, ಕಿತ್ತಲೆ, ಆ ಥರ ಹಾಕ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಆವಾಗ ನಮಗೇನಾಗುತ್ತೆ ಅಂದರೆ, ನಾವು ಓಡಾಡೋವಾಗ್ಲೂ ನಮಗೆ ನೋಡಿ ಕೆಳಗಡೆಗೆ ನುಗ್ಗೆ ನೋಡಿ, ಫಲವತ್ತತೆ ಏನು ಅನ್ನೋದನ್ನು ನಾವು ಸಾಯಿಲ್ ಟೆಸ್ಟ್ ಮಾಡಬೇಕಾಗಿಲ್ಲ, ಪ್ರಕೃತಿ ಮಾತೆ ತೋರಿಸ್ತಾಳೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಪುರಾವೆ ಬೇಡ.
ಹ್ಮ್. ಹಾಂ ಹಾಂ.
ನುಗ್ಗೆ ಬೀಜ ಬಂದು ಬಿದ್ದಿದೆ ನೋಡಿ, ಇಲ್ಲಿ ನುಗ್ಗೆ ಮರ ಇದೆ, ಬಂದು ಬಿದ್ದಿದೆ, ಉಳುಮೆ ಮಾಡಿಲ್ಲ, ಏನೂ ಮಾಡಿಲ್ಲ, ನೋಡಿ ಚೆನ್ನಾಗಿ ಹುಟ್ಕೋತಾ ಇದೆ.
ಹಾಂ ಹಾಂ.
ಇದ್ರದ್ದು ಕುಡಿ ಮುರ್ಕೊಂಡ್ರೆ ಒಂದು ದಿವಸಕ್ಕೆ ಸಾರ್ಗ ಹಾಕು ಅಲ್ವಾ.
ಹೌದು ಸರ್, ಆಗುತ್ತೆ. ಹಾಂ
ಈ ವರ್ಷ ಒಂದಷ್ಟು ಹುಣಸೆ ಹಣ್ಣು ಸಿಕ್ತು
ಹಾಂ.
ನೋಡಿ. ಈ ಥರ ನಿಮ್ಗೆ ಇಷ್ಟು ಹಳ್ಳ ಇದ್ದರೆ ಈ ಕಡೆ ಅಲ್ಲಿಂದ ಸ್ಲೋಪ್ ಇದೆ, ಇಳಿಜಾರಿದೆ, ಬಂದು ನೀರು ಇಲ್ಲಿಂದ ಆಚೆಗೆ ಹರಿಯಲ್ಲ, ಅಷ್ಟು ಇಲ್ಲೇ ಉಳ್ಕೊಳ್ಳುತ್ತೆ.
ಹ್ಮ್. ಹಾಂ ಹಾಂ ಹಾಂ. ಹೌದು.
ಇಲ್ಲಿ ಉಳ್ಕೊಂಡು ಇಲ್ಲಿ ಆ ಉಳಿದಂತಹ ಬಿದ್ದಂತಹ ಎಲೆಗಳನ್ನ ಗೊಬ್ಬರ ಮಾಡ್ಕೊಳ್ಳುತ್ತೆ ಅದೇನೆ. ನೋಡಿ, ಇದು ಪನ್ನೇರಳೆ, ಅದು ನೇರಳೆ. ಹಲಸಿದು ಹೋಗೇ ಬಿಡ್ತು ಅಂದ್ಕೊಂಡಿದ್ವಿ, ಏನೂ ಮಾಡಲಿಲ್ಲ, ಮತ್ತೆ ಚಿಗುರಿದೆ ಹಲಸು.
ಹಾಂ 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 ಹಾಂ.
ಈ ರಸ್ತೆಯಿಂದ ಬಂದಂಥ ನೀರನ್ನ ಒಳಗೆ ತೊಗೊಂಡು ನೋಡಿ, ಇಲ್ಲೊಂದು ಟ್ರೆಂಚ್ ಇದೆ. ಆಮೇಲೆ ಇದು ಕಲ್ಲು ಭೂಮಿ ನೋಡಿ, ಕಾಣುತ್ತಾ ಕಲ್ಲು?
ಹೌದು ಸರ್.
ಇಲ್ಲಿ ನಾವು ಜೆ ಸಿ ಬಿ ತೆಗೆದು ಹಳ್ಳ ಹೊಡೆಯೋಕ್ಕೂ ಆಗಲಿಲ್ಲ.
ಹಾಂ.
ಅಂಥ ಕಲ್ಲು ಭೂಮಿನಲ್ಲೂ ಸಹ ಈ ಮಣ್ಣು ಅಷ್ಟೇ, ಹೊರಗಡೆಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ನಿಮ್ಗೆ ಗೊತ್ತಾಗೋಗುತ್ತೆ. ಇಲ್ಲಿ ಫುಲ್ಲು ಟ್ರೆಂಚ್ ಇದೆ, ರಸ್ತೆಯಲ್ಲಿ ಬಿದ್ದ ನೀರೆಲ್ಲ ಇಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಸೊ ಇಲ್ಲಿಂದ ಸ್ಲೋಪ್ ಇರೋದ್ರಿಂದ ಭೂಮಿಯ ತನು ಅಥವಾ ಗ್ರೌಂಡ್ ವಾಟರ್ ಟೇಬಲ್ ಅಂತ ಏನು ಕರಿತೀವಲ್ಲ ನಾವು, ಅದು ಇಂಪ್ರೂವ್ ಆಗುತ್ತೆ.
ಅಂದ್ರೆ ಈ ಕಡೆ ಎಲ್ಲ ಭೂಮಿ ಬರಡು ಭೂಮಿ ಅಂತ.
ಬರಡು ಭೂಮಿ ಅಲ್ಲ ಇದು, ಸಾಕಷ್ಟು ಅದರ ಆರೋಗ್ಯ ನಾವು ನೋಡ್ಕೊಂಡಿಲ್ಲ, ನಾನಾ ಕಾರಣಗಳು.
ಹಾಂ ಹಾಂ ಹಾಂ.
ಒಂದು ಸಿಟಿ ಹತ್ತಿರ ಇರೋದ್ರಿಂದ ನಮಗೆ ಸಂಬಳಕ್ಕೆ ಕೂಲಿಗೆ ಅಲೋಟ್ ಹೋಗ್ತೀವಿ, ವಾಚ್ಮೆನ್ ಇರ್ಬೋದು, ಟೈಲರಿಂಗ್ ಇರ್ಬೋದು, ಗೌಂಡಿ ಕೆಲಸ ಇರ್ಬೋದು, ಆ ಥರ ಅಲ್ಲೋಟ್ ಹೋಗ್ತೀವಿ.
ಹ್ಮ್.
ನಮಗೆ ತಿಂಗಳು ತಿಂಗಳು ದುಡ್ಡು ನೋಡೋಂಥ ಒಂದು ಸ್ವಭಾವ ಬಂದ್ಬಿಡುತ್ತೆ.
ಹಾಂ.
ತಪ್ಪು ಅಂತಲೂ ಹೇಳಲ್ಲ, ಸರಿ ಅಂತಲೂ ಹೇಳಲ್ಲ, ಅದು ಒಂದು ಸೈಕಲ್, ಅದು ಜೀವನ ಚಕ್ರ ಅದು ಅಲ್ವಾ.
ಹ್ಮ್ ಹ್ಮ್.